ನಮಸ್ಕಾರ, News Boxx ಗೆ ಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 12ಕ್ಕೆ ಸಾಕಷ್ಟು ಗಂಡಾಂತರಗಳು ಎದುರಾಗ್ತಾ ಇದೆ. ಒಂದಾದ ಮೇಲೊಂದು ಕೇಸ್ಗಳು ದಾಖಲಾಗ್ತಾ ಇದೆ. ಅದು ashwini gowda ವಿಚಾರ ಆಗಿರ್ಬೋದು, ಗಿಲ್ಲಿ ವಿಚಾರ ಆಗಿರ್ಬೋದು, ರಿಷಾ ಆಗಿರ್ಬೋದು. ಇದೀಗ kiccha sudeep ಹಾಗೆ ashwini gowda ವಿರುದ್ಧ ಕೂಡ ದೂರು ನೀಡಲಾಗಿದೆ. ಹೌದು, ಹಾಗಾದ್ರೆ ಯಾವ ಕಾರಣಕ್ಕೆ ದೂರನ್ನ ನೀಡಿದ್ದಾರೆ? ನಿನ್ನೆ ಅಷ್ಟೇ ashwini gowda ಅವರು ನಾನು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತೀನಿ ಅನ್ನುವಂಥದ್ದಾಗಿ ಹೇಳ್ತಾರೆ. ಸೊ ಹೆಂಗೆಂಗೋ ಮಾತನಾಡ್ತಾರೆ, ಏಕವಚನದಲ್ಲಾಗಿರ್ಬೋದು, ರಘು ಅವರು ಏಕವಚನದಲ್ಲಿ ಮಾತನಾಡ್ತಾರೆ. ಈ ಬಾರಿಯ ಬಿಗ್ ಬಾಸ್ ಸೀಸನ್ 12ರಲ್ಲಿ ಎಲ್ಲೋ ಒಂದು ಕಡೆ ashwini gowda ಅವರನ್ನ ವಿನ್ ಮಾಡೋದಕ್ಕೆ ಬಿಗ್ ಬಾಸ್ ತಂಡ ಹೊರಟಿದ್ಯಾ? ಸೊ ashwini gowda ಅವರಿಗೆ kiccha sudeep ಅವರು ವೀಕೆಂಡ್ನಲ್ಲಿ ಮಾತನಾಡುವಂಥ ರೀತಿನೇ ಬೇರೆ, ಗಿಲ್ಲಿ ಆಗಿರ್ಬೋದು, ರಕ್ಷಿತಾ ಅವರಿಗೆ ಮಾತನಾಡುವಂಥ ರೀತಿನೇ ಬೇರೆ. ಸೊ ashwini gowda ಅವರಿಗೆ ಯಾಕಿಷ್ಟು ಬಿಗ್ ಬಾಸ್ ತಂಡ ಆಗಿರ್ಬೋದು ಅಥವಾ kiccha sudeep ಫೇವರಿಸಮ್ ಅನ್ನ ಮಾಡ್ತಿದ್ದಾರೆ ಅನ್ನುವಂಥ ಚರ್ಚೆಗಳು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲೇ ನಡೀತಾ ಇದೆ. ಇದು ಕಣ್ಣಿಗೆ ಕಾಣ್ತಾ ಇದೆ. ಸೊ ashwini gowda ಅವರು ಕ್ಯಾಪ್ಟನ್ ಆಗಬೇಕು ಅಂತಾನೆ ಹೇಳ್ಕೊಂಡು ಈ ರೀತಿಯಾಗಿ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ashwini gowda ಅವರ ವಿರುದ್ಧ ಒಬ್ಬರು ಸ್ಪರ್ಧಿಗಳು ಮಾತ್ರ ಪ್ರತಿಸ್ಪರ್ಧಿಯಾಗಿರಬೇಕು ಅನ್ನುವಂಥ ಒಂದು ರೂಲ್ಸನ್ನು ಮಾಡ್ತಾರೆ. ಸೊ ಅವ್ರಿಗೆ ಟಾಸ್ಕನ್ನು ಕೊಡ್ತಾರೆ. ಇದೀಗ ಅಭಿಷೇಕ್ ಹಾಗೆ ashwini gowda ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗ್ತಾರೆ. ಸೊ ಎಲ್ಲೋ ಒಂದು ಕಡೆ ashwini gowda ಅವರನ್ನೇ ಫೇವರಿಸಮ್ ಮೂಲಕ ಬಿಗ್ ಬಾಸ್ ಸೀಸನ್ 12ರಲ್ಲಿ ಮತ್ತೆ ಮಹಿಳಾ ಸ್ಪರ್ಧಿಯಾಗಿ ashwini gowda ಅವರು ವಿನ್ ಆಗ್ತಾರಾ? ಸೊ ವೋಟ್ಗಳು ashwini gowda ಅವರಿಗೆ ನಿಜವಾಗ್ಲೂ ಬರ್ತಾ ಇದೆಯಾ? ಹೀಗೆ ಹತ್ತು ಹಲವು ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. ಇದೀಗ ಬಿಗ್ ಬಾಸ್ kannada ಸೀಸನ್ 12 ಈಗಾಗಲೇ ವಿವಾದಗಳ ಕೇಂದ್ರ ಬಿಂದು ಆಗಿದೆ. ಇದೀಗ ಮತ್ತೊಂದು ಸಂಕಷ್ಟಕ್ಕೆ ಬಿಗ್ ಬಾಸ್ ಮನೆ ಗುರಿಯಾಗಿದೆ. ಸಾಮಾಜಿಕ ಹೋರಾಟಗಾರ್ತಿ ಸಂಧ್ಯಾ ಪವಿತ್ರ ಅವರು ರಾಜ್ಯ ಮಹಿಳಾ ಆಯೋಗಕ್ಕೆ ಒಂದು ದೂರನ್ನ ಕೊಟ್ಟಿದ್ದಾರೆ. ಈ ದೂರಿನಲ್ಲಿ ನಿರೂಪಕ kiccha sudeep ಅವರ ಹೆಸರು ಕೂಡ ಉಲ್ಲೇಖ ಆಗಿರುವಂಥದ್ದು. ಸೊ ಶೋವನ್ನ ನಿಲ್ಲಿಸುವಂತೆ ಸ್ಪರ್ಧಿಯವರ ashwini gowda ಹಾಗೆ ರಿಷಾ ಗೌಡ ಮೇಲೆ ಕಠಿಣ ಕ್ರಮವನ್ನ ತೆಗೆದುಕೊಳ್ಳಬೇಕು ಅಂತ ಒತ್ತಡವನ್ನ ಹೇರಲಾಗ್ತಾ ಇದೆ. ಏನಾಯ್ತು, ಏನ್ ದೂರು ಅಂತ ನೋಡೋದಾದ್ರೆ, ರಿಷಾ ಗೌಡ ಗಿಲ್ಲಿ ಮೇಲೆ ಹಲ್ಲೆ ಮಾಡಿದ್ರು, ಜೊತೆಗೆ ashwini gowda ಜಾತಿ ನಿಂದನೆಯನ್ನ ಮಾಡಿದ್ರು ಅನ್ನುವಂಥ ಆರೋಪದ ಮೇಲೆ ಈ ದೂರನ್ನ ಕೊಟ್ಟಿದ್ದಾರೆ. ಹೌದು, ನಿನ್ನೆ ಸಂಧ್ಯಾ ಪವಿತ್ರ ಅವರು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರಿಗೆ ದೂರನ್ನ ಕೊಟ್ಟಿದ್ದಾರೆ. ಈ ದೂರಿನಲ್ಲಿ ಬಿಗ್ ಬಾಸ್ ತಂಡ, ನಿರೂಪಕ ಸುದೀಪ್ ಸೇರಿದಂತೆ ಎಲ್ಲರ ಹೆಸರುಗಳು ಉಲ್ಲೇಖ ಆಗಿದೆ. ಸ್ಪರ್ಧಿ ashwini gowda, ರಿಷಾ ಗೌಡ, ರಕ್ಷಿತಾ ಶೆಟ್ಟಿ ಅವರ ಬಗ್ಗೆ ಜಾತಿ ಆಧಾರಿತ ಹೇಳಿಕೆಗಳನ್ನ ನೀಡಿದ್ದಾರೆ. ಇದು ಸಾಮಾಜಿಕ ನ್ಯಾಯದ ವಿರುದ್ಧ ಆಗಿದೆ. ಶೋ ಇಂತಹ ವಿಷಯಗಳನ್ನ ಪ್ರೋತ್ಸಾಹಿಸೋದು ತುಂಬಾ ತಪ್ಪು. ಸಂಧ್ಯಾ ಪವಿತ್ರ ದೂರು ಸಲ್ಲಿಸುವ ಸಂದರ್ಭದಲ್ಲಿ ಕೆಲವು ಸಾಮಾಜಿಕ ಸಂಘಟನೆಗಳ ಮುಖಂಡರು ಕೂಡ ಬಂದಿದ್ರು ಸ್ನೇಹಿತರೆ. ಸೊ ಬಿಗ್ ಬಾಸ್ ಶೋ ಜಾತಿ ನಿಂದನೆ ಮಾಡೋದನ್ನ ಪ್ರೋತ್ಸಾಹಿಸ್ತಿದೆ, ಅದನ್ನ ನಿಲ್ಲಿಸಬೇಕು. ಸುದೀಪ್ ಅವರು ನಿರೂಪಕರಾಗಿ ಇಂತಹ ವಿಷಯಗಳನ್ನ ತಡೀಬೇಕಿತ್ತು, ಆದ್ರೆ ತಡೀಲಿಲ್ಲ ಅನ್ನುವಂತಹ ವಿಚಾರವಾಗಿ ಮಾತನಾಡಿದ್ದಾರೆ. ಅಂದ್ರೆ ರಕ್ಷಿತಾ ಶೆಟ್ಟಿ ಅವರ ವಿರುದ್ಧ ನಿಮ್ಗೆ ಗೊತ್ತಿರಬಹುದು, ಕಾಕ್ರೋಚ್ ಸುದಿ ಸೆಡೆ ಅನ್ನುವಂಥ ಒಂದು ವರ್ಡನ್ನು ಯೂಸ್ ಮಾಡ್ತಾರೆ. ashwini gowda ಅವರು ಅದಕ್ಕೆ ಒಂದು ಏನು ಕೂಡ ಉತ್ತರವನ್ನು ಕೊಡೋದಿಲ್ಲ ಅವರು ಅಲ್ಲಿದ್ದರೂ ಕೂಡ. ಅದಾದ ಮೇಲೆ ಈಗ ಅಮಾವಾಸ್ಯೆ ಅನ್ನುವಂಥ ವಿಚಾರವಾಗಿ ಹೇಳ್ತಾರೆ. ಅಂದರೆ ಆಕೆ ಕಪ್ಪು ಅನ್ನುವಂಥದ್ದಾಗಿ ಹೇಳಿದ್ರ ಅನ್ನುವಂಥ ಕೂಡ ಒಂದಷ್ಟು ಚರ್ಚೆಗಳು. ಎಷ್ಟೇ ಬಾರಿ kiccha sudeep ಅವರು ಲಾಸ್ಟ್ ಒಂದು ವಾರಗಳಲ್ಲೂ ಕೂಡ ಹೇಳ್ಕೊಂಡಿದ್ರು, ಈ ರೀತಿಯಾಗಿ ಮಾಡೋದಕ್ಕೆ ಹೋಗಬೇಡಿ, ಇದು ನಿಮ್ಗೆ ಒಳಿತಲ್ಲ ಅಂತ ಹೇಳ್ಕೊಂಡು. ಆದರೂ ಕೂಡ ಮತ್ತೆ ಜಾಹ್ನವಿ ashwini gowda ಅದೇ ರೀತಿಯಾಗಿ, ಅಂದರೆ ashwini gowda ಮತ್ತೆ ಅದೇ ಟೀಮನ್ನು ಸೇರಿದ್ದಾರೆ ಜಾಹ್ನವಿಯವರು ashwini gowda ಅವರ ಜೊತೆಗೆ. ಸೊ ಹಾಗಾಗಿ ಎಲ್ಲೊಂದು ಕಡೆ ashwini gowda ಜಾಹ್ನವಿ ಅವರು ಮಾತನಾಡುವಂಥ ರೀತಿ ಆಗಿರ್ಬೋದು, ಅವರ ಎಕ್ಸ್ಪ್ರೆಷನ್ಗಳಾಗಿರ್ಬೋದು, ಬೇರೆಯವರನ್ನು ತುಳಿಯುವಂಥ ಕೆಲಸ ಆಗಿರ್ಬೋದು, ಇಲ್ಲಿ ಎಲ್ರಿಗೂ ಕೂಡ ಇರುವಂಥದ್ದು ಸರಿ. ಈಗ ashwini gowda ಅವರು ಬೇರೆಯವರಿಗೆ ಅದೇ ಮರ್ಯಾದೆಯನ್ನು ಕೊಟ್ಟಿದ್ರೆ ಆಕೆ ಮಾತನಾಡೋದ್ರಲ್ಲಿ ಅರ್ಥ ಇದೆ. ಬಟ್ ಬೇರೆಯವರಿಗೆ ಕಿಂಚಿತ್ತು ಮರ್ಯಾದೆಯನ್ನು ಕೊಡೋದಿಲ್ಲ, ಬೇರೆಯವರಿಗೆ ಹೋಗಲೋ ಬಾರಲೋ ಗಿಲ್ಲಿಗೂ ಅದೇ ರೀತಿ ಮಾತನಾಡ್ತಾರೆ. ಹಾಗಾದರೆ ಬೇರೆಯವರಿಂದ ಮರ್ಯಾದೆಯನ್ನು ಈಕೆ ಹೇಗೆ ಎಕ್ಸ್ಪೆಕ್ಟ್ ಮಾಡ್ತಾರೆ? ಸೊ ಈಕೆಗೆ ಮರ್ಯಾದೆ ಅಥವಾ ತನ್ನ ವಯಸ್ಸು ಎಲ್ಲವೂ ಕೂಡ ಆಗುತ್ತೆ, ಒಂದು ಪಾಯಿಂಟ್ ಬರುತ್ತೆ ಅಂತಂದರೆ, ಅದೇ ರೀತಿ ಬೇರೆಯವ್ರಿಗೂ ಕೂಡ ಅವ್ರದ್ದೇ ಫ್ಯಾಮಿಲಿ ಇದೆ, ಅವ್ರಿಗೂ ಕೂಡ ಮರ್ಯಾದೆ ಇದೆ, ಅವ್ರಿಗೂ ಕೂಡ ಹೆಸರಿದೆ ಅನ್ನುವಂಥ ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. ಒಟ್ಟಾರೆಯಾಗಿ ರಘು ಮಾಡಿರುವಂಥದ್ದು ಸರಿ ಅಂತ ಒಂದಷ್ಟು ಜನ ಹೇಳ್ತಾ ಇದ್ದಾರೆ, ಇನ್ನೊಂದಷ್ಟು ಜನ ashwini gowda ಅವರು ಕೂಡ ಮಾಡಿದ್ ಸರಿ ಅಂತ ಹೇಳ್ತಿದ್ದಾರೆ. ಎರಡೂ ರೀತಿಯಾದಂಥ ವಿವಾದಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. kiccha sudeep ಅವರು ಈ ಬಾರಿ ಬಿಗ್ ಬಾಸ್ ಸೀಸನ್ 12ರಲ್ಲಿ ತುಂಬ ಒಂದು ಫೇವರಿಸಮ್ ಅನ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು ಸಾಕಷ್ಟು ಜನರ ಅಭಿಪ್ರಾಯ. kiccha sudeep ಅವರು ashwini gowda ಅವರಿಗೆ ಕರೆಕ್ಟಾಗಿ ಮಾತನಾಡಿದ್ರೆ ಬಹುಶಃ ashwini gowda ಅವರು ತನ್ನ ಲಿಮಿಟಲ್ಲಿ ಇರ್ದಿದ್ರು. ಆದರೆ ಅಣ್ಣ ತಂಗಿ ಅನ್ನುವಂಥದ್ದಾಗಿ ಪ್ರತಿ ವೀಕೆಂಡಲ್ಲೂ ಕೂಡ ಅವರು ಚರ್ಚೆಯನ್ನ ಮಾಡ್ತಾರೆ. ಎಲ್ಲೋ ಒಂದು ಕಡೆ ashwini gowda ಅವರನ್ನ ತುಂಬ ಮೇಲಕ್ಕಿಟ್ಟಿದ್ದಾರೆ. ಅವ್ರ ಹತ್ರ ಮಾತನಾಡುವಂಥ ರೀತಿಯೇ ಬೇರೆ. ashwini gowda ಅವರಿಗೆ ಅವರ ಒಂದು ರಿಚ್ ಅಥವಾ ಅವರು ಶ್ರೀಮಂತರು ಅಥವಾ kannada ಪರ ಹೋರಾಟಗಾರ್ತಿ, 100 ಸಿನಿಮಾಗಳನ್ನು ಮಾಡಿದ್ದಾರೆ ಅಂತ ಹೇಳ್ಕೊಂಡು kiccha sudeep ಅವರು ಭಯ ಪಡ್ತಾ ಇದ್ದಾರಾ ಅಥವಾ ಹೆಚ್ಚಿನ ಮರ್ಯಾದೆಯನ್ನ ಕೊಡ್ತಾ ಇದ್ದಾರಾ? ಈ ರೀತಿ ಫೇವರಿಸಮ್ ಮಾಡ್ತಾರಂತಂದ್ರೆ ಬಿಗ್ ಬಾಸ್ ಅನ್ನ ಯಾಕೆ ಒಂದು ಮಾಡಬೇಕು? ಚಿಕ್ಕವರಿಗಾದ್ರೆ ಬಾಯಿಗೆ ಬಂದಾಗ ಬೈಯೋದು, ಪಿತ್ತ ನೆತ್ತಿಗೆ ಇರೋದು ಎಲ್ಲವೂ ಕೂಡ ಆಗುತ್ತೆ. ಆದರೆ ತಪ್ಪು ಮಾಡಿದಾಗ ಎಲ್ಲರೂ ಕೂಡ ಒಂದೇ ಅಲ್ವಾ kiccha sudeep ಅಂತ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮಗೂ ಕೂಡ kiccha sudeep ಅವರು ಈ ಬಾರಿ ashwini gowda ಅವರಿಗೆ ತುಂಬ ಫೇವರಿಸಮ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತಾ? ಈ ಬಾರಿ ತಂಡ ಎಲ್ಲ ಕೂಡ ಸೇರಿಕೊಂಡು ashwini gowda ಅವರನ್ನೇ ವಿನ್ ಮಾಡಿದರೆ ನಿಮ್ಮ ಅಭಿಪ್ರಾಯ ಏನು? ನಿಜವಾಗ್ಲೂ ಕೂಡ ಈಕೆ ಡಿಸರ್ವ್? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಇದೀಗ ದೂರು ಸಲ್ಲಿಕೆಯಾಗಿದೆ, ಇದರ ಕುರಿತು ವಿಚಾರಣೆ ಕೂಡ ಆಗತ್ತೆ. ಸೊ kiccha sudeep ಆಗಿರ್ಬೋದು, ashwini gowda ಆಗಿರ್ಬೋದು, ರಿಷಾ ಮೇಲೆ ಒಂದಷ್ಟು ಟೀಕೆಗಳು ವ್ಯಕ್ತ ಆಗ್ತಾ ಇದೆ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.